ಬಾಗುವುದು ಭರಸಿಡಿಲು ಎದೆಯ ಕೊಟ್ಟು ನಿಲ್ತಾನೆ.
ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ರಾಜಕೀಯದ ಅಜಾತಶತ್ರು ಎಂದೆನಿಸಿದ್ದ, ಬೆಂಗಳೂರಿನಲ್ಲಿ ನಿಧನರಾಗಿದ್ದ ದಾವಣಗೆರೆಯ ದಕ್ಷಿಣ ಕ್ಷೇತ್ರದ ದೇಶದ ಅತ್ಯಂತ ಹಿರಿಯ ಶಾಸಕರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಅಂತ್ಯಕ್ರಿಯೆ ವೀರಶೈವ ಲಿಂಗಾಯತ ಸಂಪ್ರದಾಯದ ವಿಧಿವಿಧಾನಗಳೊಂದಿಗೆ ಇಂದು ಸಂಜೆ 4:30ರ ಸಮಯಕ್ಕೆ ಆನೆಕೊಂಡ ಬಳಿಯ ಕಲ್ಲೇಶ್ವರ ಅಕ್ಕಿ ಗಿರಾಣಿಯ ಆವರಣದಲ್ಲಿ ಧರ್ಮಪತ್ನಿ ಪಾರ್ವತಮ್ಮನವರ ಸಮಾಧಿಯ ಪಕ್ಕದಲ್ಲಿ ನಡೆಯಲಿದೆ. ಶಾಸಕರ ಪಾರ್ಥಿವ ಶರೀರವನ್ನು ಸೋಮವಾರ ಬೆಳಗ್ಗೆ ಹಿರಿಯ ಪುತ್ರ ಬಕ್ಕೇಶ್ ಅವರ ಮನೆಗೆ ತರಲಾಗಿದ್ದು, ನಂತರ ಪುತ್ರರಾದ ಗಣೇಶ್, ಸಚಿವ SS Mallikarjun ಅವರ ಮನೆಯಲ್ಲಿ ಪೂಜೆ ನಡೆದಿದ್ದು, ಅಂತಿಮ ದರ್ಶನಕ್ಕೆ ಮನೆಯ ಆವರಣದಲ್ಲಿ ಇರಿಸಲಾಗಿತ್ತು. ಮಧ್ಯಾಹ್ನ 1 ಗಂಟೆಗೆ ಪಾರ್ಥಿವ ಶರೀರವನ್ನು ನಗರದ ಹೈಸ್ಕೂಲ್ ಆವರಣದಲ್ಲಿ ಕೊಂಡೊಯ್ದು ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಪಡೆದು ಶಿವನ ವಂಶೋದ್ಧವರಾಗಿ ಮೃತ್ಯಕ್ಕಿಳಿದು ವಿವರಿಸು ತತ್ವ ಪಂಚಾಕ್ಷರಿಯ ಮಹಾತಟ ಸ್ಥಳಗಳನ್ನು ಮಧುದಿಂತವೇ ತಿಳಿದು ಆಚರಿಸಿ ಸ್ವಾತಿಕೋತ್ತಮನೆನಿಸಿ ಶಿವಪುರವ ಬಕ್ಕು ಸಮರಸದವಾದ ಬಳಿಕನಿ ಶಿವನ ಬಿಟ್ಟು ಮೃತ್ಯಕ್ಕಿಳಿಯಬೇಡೆಂದು
ಸ್ವರ್ಣ ಪುಷ್ಪವಾಣಿವೆನು. ಓಂ ಯಶಿವೋ ನಾಮರೂಪಾಭ್ಯನ್ಯಾ ದೇವಿ ಸರ್ವಮಂಗಳಂ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯ ಮಂಗಲಂ ಜಯ ನಮಃ.
ಜಯ ನಮಃ ಪಾರ್ವತಿ ಪದೇಶ್ವರ ಮಹಾದೇವ. ಓಂ ನೈವೇದ್ಯಂ ಷಟ್ಶೋಪೇತಂ ನಾನಾಭಕ್ಷ ಸಮನ್ವಿತಂ ತದ್ಕ್ರಿಯೋಪೇತಂ ನೈವೇದ್ಯಂ ಪ್ರತಿಗೃಹತಾಂ ನಿವೇದಂ ನಿವೇದಯಾಮಿ.
ಆತ್ಮಾ ತ್ವಂ ಗಿರಿಜಾಮತಿ ಸಹಚರ ಪ್ರಾಣ ಶರೀರಂ ಗೃಹಂ ಪೂಜಾ ತೇ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿ ಸ್ಥಿತಿ ಸಂಚಾರ ಪದಯೋಃ.